ಎಷ್ಟು ಬಿತ್ರಿ ಅಣ್ಣ ಟ್ಯಾಕ್ಟ್ರಿಗೆ?
ಟ್ರ್ಯಾಕ್ಟ್ರಿಗೆ ನಾಲ್ಕೂವರೆ ಲಕ್ಷ ರೀ.
ನಾಲ್ಕೂವರೆ ಲಕ್ಷ.
ಹ್ಞೂ,
ಕುಂಟಿಗೆ ರೀ
ಈಗ ಐವತ್ತು ಸಾವಿರ.
ಐವತ್ತು ಸಾವಿರ ರೂಪಾಯಿ ಬಿತ್ತನ್ರಿ. ಏ ಸಬ್ಸಿಡಿ ಏನ್ರಿ ಇದೇನ್ರಿ? ಇಲ್ಲ, ಪೂರ್ಣ ತೊಗೊಂಡಿದ್ರಿ.
ಸಬ್ಸಿಡಿ.
ಹೆಂಗೆ ಚಲೋ ಅನ್ರಿ ಸರ?
ಚಲೋ ರೀ.
ಚಲೋ. ಅಂದ್ರೆ ಲೇಬರ್ದು ಸ್ವಲ್ಪ ಇದು ತಪ್ಪತ್ತೆ ಹೌದಲ್ರಿ?
ಹ್ಞೂ,
ಯಾಕಂದ್ರೆ ಕೆಲವೊಮ್ಮೆ ಎಡಿ ಹೊಡ್ಯಕ್ಕೆ ಸಿಗಲ್ಲ ಜನ,
ಸಿಗೋದೇ ಅಲ್ರಿ, ಸಿಗೋಲ್ಲ ಅನ್ನೋಕೆ ಸಿಗೋದೇ ಇಲ್ಲ.
ಸಿಗೋದೇ ಇಲ್ಲಲ್ಲ. ಹೆಂಗೆ ಅನ್ಸೈತ್ರಿ ಇನ್ ತೊಗೊಂಡ್ಮೇಲೆ ಸರ?
ನಾವು ಒಂಥರ ಇದ್ರಲ್ಲೇ ಹೊಡಿತೀವಿ, ಆಳು ಹಚ್ಚ ಹಚ್ಚಲ್ಲ.
ಅನ್ಸಲ್ಲ ಅಲ್ಲ, ತೊಗೊಂಡ್ಮೇಲೆ ಚಲೋ ಅನ್ಸೈತ್ರಿ ಒಟ್ಟ?
ಚಲೋ ಅನ್ಸೈತೆ ರೀ.
ಹಾಂ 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 ಹೌದಲ್ಲ?
ಹ್ಞೂ
ಸರಿ ಸರಿ ಸರಿ. ಬಿಡ್ರಿ, ಎಲ್ಲ ಕಸ ಗಿಸ ಎಲ್ಲ ಕ್ಲೀನಾಗಿ ಹೋಗುತ್ತೆ ರೀ.
ಸರ್, ಡ್ರೈವರ್ ಮ್ಯಾಗ ಡಿಪೆಂಡ್ ಏನು?
ಹಾಂ, ಗೌರ್ಮೆಂಟ್ ಡಿಪೆಂಡ್ ಅನ್ರಿ. ಹಾಂ, ಪರವಾಗಿಲ್ಲ ಬಿಡ್ರಿ ಸರ್. ಟೋಟಲಿ ಒಂದು ಐದು ಲಕ್ಷ ಬಿತ್ತನ್ರಿ ಇದಕ್ಕೆ ಗಾಡಿಗೆಲ್ಲ?
ಹಾಂ, ಐದು ಲಕ್ಷ.
ಆ ಸಣ್ಣ ಟ್ಯಾಕ್ಟ್ರಿ ಜೋಡಿಸೋದು ಸಣ್ಣ ಟೈರ್ ಇರ್ತೈತಲ್ರಿ, ಅದು ಬೆಟ್ರೆ ಇದು ಬೆಸ್ಟ್ ರೀ?
ಅದು ಜೋಡ್ಸಿ ಎಡಿ ಹೊಡ್ಯಾಕ ಇದು ಬೆಟ್ರ್ ರೀ.
ಹಾಂ ಹ್ಞೂ ರೀ.
ಸ್ಪ್ರೇ ಮಾಡೋಕ್ಕೆಲ್ಲ ಅದೇ ಬೆಟ್ರ್.
ಅದು ಚಲೋ ಅನ್ರಿ?
ಎಡಿ ಹೊಡ್ಯಾಕ ನಡೆಯಂಗಿಲ್ಲ ಅದು.
ನಡೆಯಂಗಿಲ್ಲ ಅನ್ರಿ ಅದು? ಹಾಂ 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 ಸರಿ ಸರಿ ಸರಿ, ಓಕೆ. ಇವ ಎಷ್ಟು ಎಕರೆ ಎಡಿ ಹೊಡಿದ್ರಿ ಇವ? ಈಗ ಒಂದು ದಿನಕ್ಕೆ ಎಷ್ಟು ಎಕರೆ ಹೊಡಿಬೋದು ರೀ?
ಹತ್ತು ಹನ್ನೆರಡು ಎಕರೆ.
ಹತ್ತು ಹನ್ನೆರಡು ಎಕರೆ ಹೊಡಿಬೋದು ಒಬ್ಬ ಮನುಷ್ಯ ಆರಾಮ್. ಹ್ಞೂ, ಸರಿ ಬಿಡ್ರಿ ಸರ್. ಎಲ್ಲಿ ಎಲ್ಲಿ ಗದಗ ತೊಗೊಂಡಿದ್ದೀರೇನು ಸರ್? ಎಲ್ಲಿ?
ಕುಂಟಿ ನರಗುಂದಾಗ ರೀ.
ಹಾಂ, ನರಗುಂದ ರೀ.
ಹ್ಞೂ, tractor Hubli.
Tractor Hubli. Okay sir, okay.
ಹಾಂ,
ಈ ಸಾಲಿಂದ ಸಾಲಿಗೆ ಅಂತರ ಎಷ್ಟೈತೆ ಸರ್?
ಹದಿನಾರು ಇಂಚ್ ಐತ್ರಿ.
ಹದಿನಾರು ಇಂಚಕ್ಕೆ ಏನ್ರಿ ಸಾಲಿಂದ ಸಾಲಿಗೆ?
ಹದಿನಾರು ಇಂಚು, ಹದಿನೆಂಟು ಇಂಚು.
ಹದಿನಾರು ಅಲ್ಲ, ನಿಮ್ಮ ಹದಿನಾರು ಇಂಚಕ್ಕೆ ಏನ್ರಿ?
ಈಗಿದು ಹದಿನಾರು ಇಂಚು ನಾ
ನಮ್ಮವೆಲ್ಲ ಹದಿನಾಲ್ಕು ಇಂಚ್ ಅದಾವೆ ರೀ.
ಹದಿನಾಲ್ಕು ಇಂಚ್ನಾಗ ಹೊಡಿಬೋದು, ಕಠಿಣ.
ಹಾಂ, ಕಠಿಣ ಆಗುತ್ತೆ.
ಹ್ಞೂ,
ಇದು ಹದಿನಾರು ಇಂಚ ಬೇಷ್ ರೀ.
ಬೇಷ್.
ಹಾಂ, ಸರಿ ಸರಿ ಸರಿ.
ಇಳುವರಿ ಎಲ್ಲ ಸೇಮ್ ಬರುತ್ತೆ.
ಸೇಮ್ ಬರ್ತೈತೆ ರೀ ಇಳುವರಿ?
Same same.
Okay okay. ಅಂತಂದ್ರೆ ಅವರು ಹದಿನೆಂಟು ಇಂಚಿನ ಸಾಲು ಅದಾವೆ, ನಮ್ಮ ಕಡೆ ಎಲ್ಲ ಹದಿನಾಲ್ಕು ಇಂಚಿನ ಸಾಲು, ಅವರು ಹದಿನಾರು ಹದಿನೆಂಟು ಇಂಚಿನ ಸಾಲು ಅದಾವೆ. ಹಾಗಾಗಿ ಪರವಾಗಿಲ್ಲ. ನಾವು ಏನಾದರೂ ಟ್ಯಾಕ್ಟ್ರಲ್ಲಿ ಎಡಿ ಹೊಡಿಬೇಕಂದ್ರೆ ನಾವು ಅಟ್ಲೀಸ್ಟ್ ಏನಾದ್ರು ಹದಿನೆಂಟು ಇಂಚಿಂದು ಮಾಡ್ಕೋಬೇಕು. ಸಾಲನ್ನು ಹದಿನೆಂಟು ಇಂಚಿಂದು ಮಾಡ್ಕೊಂಡ್ರೆ ಪರವಾಗಿಲ್ಲ, ಚೆನ್ನಾಗಿ ಹೊಡ್ಯಾಕೆ ಬರ್ತೈತಿ. ಅದ್ರ ಬಗ್ಗೆ ಟ್ಯಾಕ್ಟ್ರ್ ಮುಖಾಂತರ ನಮ್ಮ ಹನುಮರೆಡ್ಡಿಯವರು ಮಾಹಿತಿ ಕೊಟ್ಟರು. ಇದು ಗದಗ ಜಿಲ್ಲೆ ಗದಗ ತಾಲೂಕಿನ ನಾಗಾ ಗ್ರಾಮದಲ್ಲಿ ಬಂದಿದ್ದೆ ನಾನು. ಏನಪ್ಪ ಅಂತಂದ್ರೆ ಒಂದು ಟ್ಯಾಕ್ಟ್ರ್ ತೊಗೊಳಕ್ಕೆಲ್ಲ ಒಂದು ನಾಲ್ಕೂವರೆ ಲಕ್ಷ ರೂಪಾಯಿ ಆಗುತ್ತೆ. ಮತ್ತು ಎಡಿ ಕುಂಟೆ ಮಾಡ್ಸೋಕೆ ಒಂದು ಐವತ್ತು ಸಾವಿರ ರೂಪಾಯಿ ನರಗುಂದದಲ್ಲಿ ಮಾಡಿಸ್ಯಾರಂತೆ ಎಡಿ ಕುಂಟೆ. ಈ ವಿಡಿಯೋ ಬಗ್ಗೆ ಮಾಹಿತಿ ಹೇಗೆ ಅನಿಸಿದೆ ಅನ್ನೋ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಒಂದು ಸಿಗೋಣ. ರೈತ ಬಂದರು ಎಲ್ಲರಿಗೂ ನಮಸ್ಕಾರ.